ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಶಿವಮೊಗ್ಗ ಪ್ರತಿನಿಧಿ ರಾಜೇಶ್ ಕಾಮತ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಜೇಶ, ಏನಾಗ್ತಾ ಇದೆ ಭದ್ರಾವತಿಯಲ್ಲಿ? ಹೇಳೋರ್ ಕೇಳೋರ್ ಯಾರು ಇಲ್ವಾ? ಓರ್ವ ಮಹಿಳಾ ಅಧಿಕಾರಿ ರಾತ್ರೋರಾತ್ರಿ ಕರ್ತವ್ಯ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಆಕೆಯ ಮೇಲೆ ಬಳಕೆ ಆಗುವಂತಹ ಪದ, ಶಾಸಕನ ಪುತ್ರ ಈ ರೀತಿ ಪದ ಬಳಕೆ ಮಾಡುವಂಥದ್ದು, ಯಾರೇ ಆದ್ರೂ ಯಾರೇ ಈ ಆಡಿಯೋವನ್ನ ಕೇಳಿಸ್ಕೊಂಡ್ರೂ ಕೂಡ ಅವರ ರಕ್ತ ಕುದಿಯತ್ತೆ. ಏನಾಗ್ತಾ ಇದೆ ಭದ್ರಾವತಿಯಲ್ಲಿ?
ಭದ್ರಾವತಿ ಅನ್ನೋದು ನಿಜಕ್ಕೂ ರಿಪಬ್ಲಿಕ್ ಆಫ್ ಭದ್ರಾವತಿನ ಅನ್ನೋ ಒಂದು ದೊಡ್ಡ ಮಟ್ಟದ ಅನುಮಾನ ಮತ್ತು ದೊಡ್ಡ ಒಂದು ಆಕ್ರೋಶಕ್ಕೆ ಕಾರಣ ಆಗ್ತಿದೆ ಅಂತ ಹೇಳ್ಬೋದು. ಭದ್ರಾವತಿನಲ್ಲಿ ಈ ರೀತಿ ಲಾ ಆ್ಯಂಡ್ ಆರ್ಡರ್, ಒಂದು ಕಾನೂನು ಸುವ್ಯವಸ್ಥೆ ಕುಸಿದು ಬಿದ್ದಿದೆ ಅನ್ನೋದು ಇಡೀ ರಾಜ್ಯಕ್ಕೆ ಈಗ ಪ್ರಕರಣದ ಮೂಲಕ ಗೊತ್ತಾಗ್ತಿದೆ. ಒಂದು ಮಹಿಳಾ ಅಧಿಕಾರಿ ತನ್ನ ಕರ್ತವ್ಯವನ್ನು ನಿಭಾವಣೆ ಮಾಡಲಿಕ್ಕೆ ಹೋದರೆ ಆ ಮಹಿಳಾ ಅಧಿಕಾರಿಗೆ ರಕ್ಷಣೆ ಇಲ್ಲ. ರಕ್ಷಣೆ ಕೊಡಬೇಕಾದ ಪೊಲೀಸರು ಸಹಕಾರ ಕೊಡ್ತಾ ಇಲ್ಲ. ಜೊತೆಯಲ್ಲಿ ಏನು ಪೊಲೀಸ್ ಅಧಿಕಾರಿಗಳಿಗೆ ಕರೆ ಮಾಡಿದರೆ ಅವ್ರು ಫೋನ್ ರಿಸೀವ್ ಮಾಡಲ್ಲ. ಬದಲಾಗಿ ಕೆಳಹಂತದ ಪೊಲೀಸ್ ಅಧಿಕಾರಿಗಳು ಫೋನ್ ಮಾಡಿ ನಿಮ್ಮ ಮೇಲೆ ಒಂದು ಕೇಸ್ ಹಾಕ್ಬೇಕಂತ ಇದ್ದಾರೆ, ಏನು ಮಾಡ್ತೀರಾ ಅಂತ ಹೇಳಿ ಕೇಳ್ತಾರೆ. ಸಾಕ್ಷಿ ಬೇಡವಾ ಅಂತ ಕೇಳಿದರೆ ಅದ್ರ ಬಗ್ಗೆ ಉತ್ತರ ಇಲ್ಲ. ಈ ರೀತಿಯಾಗಿ ಅಕ್ರಮ ದಂಧೆಕೋರರ ಜೊತೆಗೆ ಪೊಲೀಸರು ಶಾಮೀಲಾಗಿರುವ ಶಂಕೆಯನ್ನು ಮೂಡಿಸ್ತಾ ಇದೆ ಈ ಪ್ರಕರಣ. ಜೊತೆಯಲ್ಲಿ ಈ ಅಧಿಕಾರಿ, ಮಹಿಳಾ ಅಧಿಕಾರಿಗೆ ಇಷ್ಟೆಲ್ಲ ಅವಾಚ್ಯ ಶಬ್ದಗಳ ನಿಂದನೆ ಆಗಿದೆ. ಅವರು ಫೋನ್ ಕರೆ ಮೂಲಕ ರೀತಿ ಬೈದಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಆ ಮಹಿಳಾ ಅಧಿಕಾರಿ ಬಂದು ತಮ್ಮ ಮೇಲಧಿಕಾರಿ ಆಗಿರ್ತಕ್ಕಂಥ ಸೀನಿಯರ್ ಜಿಯಾಲಜಿಸ್ಟ್ ಆಗಿರ್ತಕ್ಕಂಥ PK ನಾಯಕರಿಗೆ ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿ ಕೊಟ್ಟ ನಂತರವೂ ಕೂಡ ಅವರು DC ಕಚೇರಿಗೆ ಒಂದು ಮೀಟಿಂಗ್ ನೆಪದಲ್ಲಿ ಹೋಗಿ ಈ ರೀತಿ ನಮಗೆ ಆಗ್ತಾ ಇದೆ ಅನ್ನೋದನ್ನು ಕೂಡ DC ಅವರಿಗೆ ಸವಿವರವಾಗಿ ಹೇಳಿಲ್ಲ. DC ಅವರಿಗೆ ಮೇಲ್ನೋಟಕ್ಕೆ ಸರ್ ನಿಮಗೆ ದಾಳಿಗೆ ಹೋದಾಗ ತೊಂದರೆ ಆಗ್ತಿದೆ ಅನ್ನೋದನ್ನು ಹೇಳಿದರೆ, ಹಾಗಾದರೆ ಟಾಸ್ಕ್ ಫೋರ್ಸ್ ಇದೆ, ನೀವು ಆ ಟಾಸ್ಕ್ ಫೋರ್ಸ್ ಮೂಲಕ ಪೊಲೀಸರನ್ನು ಕರ್ಕೊಂಡು ಹೋಗಿ ಅಂತ ಹೇಳಿ ಅವರೊಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಆದರೆ ಅವರಿಗೆ ನಿಜಾಂಶವನ್ನು ಕೂಡ ಸರಿಯಾಗಿ ತಿಳಿಸದೆ ಅಧಿಕಾರಿ ಇವರಿಗೆ ಕಂಪ್ಲೇಂಟ್ ಮಾಡಿ ಅಂತ ಹೇಳಿ ಕೂಡ ಒಂದು ಸೂಚನೆಯನ್ನು ಕೊಟ್ಟಿಲ್ಲ. ಯಾಕಂದರೆ ಮೇಲಧಿಕಾರಿಯ ಅನುಮತಿ ಇಲ್ಲದೆ ಆ ಮಹಿಳಾ ಅಧಿಕಾರಿ ಕಂಪ್ಲೇಂಟ್ ಕೂಡ ದಾಖಲೆ ಮಾಡೋಂಗಿಲ್ಲ. ಕಣ್ಣೀರು ಹಾಕೊಂಡು ನಿನ್ನೆ ಕಚೇರಿಯಲ್ಲಿ ಕೂತಿರ್ತಕ್ಕಂಥ ದೃಶ್ಯವನ್ನು ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಒಂದು ಮಹಿಳಾ ಅಧಿಕಾರಿಗೆ ಈ ರೀತಿ ಆದರೆ ಯಾವ ಮಹಿಳೆಯರು ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ? ಅವರು ಎಷ್ಟೊತ್ತಿಗಾದರೂ ಹೋಗಿ ಈ ಥರ ಮಾಹಿತಿ ಬಂದಾಗ ದಾಳಿ ಮಾಡುವುದಕ್ಕೆ ಅವರಿಗೆ ಎಲ್ಲ ಅನುಮತಿ ಇದೆ. ಆದರೆ ಅವರು ಜುಡಿಷಿಯಲ್ ಅಂದರೆ ಅವರು ಏನು ಭದ್ರಾವತಿ ಮತ್ತು ಶಿವಮೊಗ್ಗವನ್ನು ಆ ಮಹಿಳಾ ಅಧಿಕಾರಿ ಜ್ಯೋತಿ ಅವರಿಗೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಹೋಗಿದ್ದಾರೆ. ಜೊತೆಯಲ್ಲಿ ಅಲ್ಲಿ ಪ್ರಕರಣ ನಡಿಬೇಕಾದ್ರೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ರಾತ್ರಿ 11 ಗಂಟೆ ಮೇಲಾಗಿದೆ, 12 ಗಂಟೆ ಹತ್ತತ್ರದ ಸಮಯ. ಆ ಸಂದರ್ಭದಲ್ಲಿ ಈ ರೀತಿ ಗುಂಡಾಗಳು ಅವ್ರನ್ನ ಬಂದು ಅಟ್ಯಾಕ್ ಮಾಡೋ ಪ್ರಯತ್ನ ಮಾಡ್ತಾರೆ, ಫೋನ್ ಮಾಡಿ ಕರೆ ಮಾಡ್ತಾರೆ. ಜೊತೆಯಲ್ಲಿ ಇನ್ನೊಬ್ಬರು ಜಿಯಾಲಜಿಸ್ಟ್ ಆಗಿರ್ತಕ್ಕಂಥ ಪ್ರಿಯಾ ಅವರು ಇರ್ತಾರೆ ಜ್ಯೋತಿ ಅವ್ರ ಜೊತೆಗೆ.
Yes,
ಅವರು ಮೊಬೈಲಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಾಗ ಮಾತ್ರ ಈ ರೀತಿಯ ಪ್ರಕರಣ ಬೆಳಕಿಗೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಇಲ್ಲದೇ ಇದ್ದರೆ ಆ ಮಹಿಳಾ ಅಧಿಕಾರಿ ಇಬ್ಬರೇ ಇರ್ತಕ್ಕಂಥವ್ರು ಜೀವ ಕೈಯಲ್ಲಿ ಹಿಡ್ಕೊಂಡು ಅಲ್ಲಿಂದ ಪಾರಾಗಿ ಬಂದಿದ್ದಾರೆ.
right.
ಈ ಪರಿಸ್ಥಿತಿ ಇದೆ ಅಂತ ಹೇಳ್ಬೋದು ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.